ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಬಸವಣ್ಣನವರ ವಚನ ಹೀಗಿದೆ. ಆದ್ಯರ ವಚನ ಪರುಷ ಕಂಡಣ್ಣ, ಸದಾಶಿವನೆಂಬ ಲಿಂಗವ ನಂಬುವುದು ನಂಬಲೊಡನೆ ನೀ ವಿಜಯ ಕಂಡಣ್ಣ. ಅಧರಕ್ಕೆ ಕಹಿ ಉದರಕ್ಕೆ ಸಿಹಿ, ಕೂಡಲ ಸಂಗನ ಶರಣರ ವಚನ ಬೇವಸವಿದಂತೆ. ಈ ವಚನದ ಸಾರ ಹೀಗಿದೆ. ಪುರಾತನ ಶಿವಭಕ್ತರು ಅನುಭಾವಿಗಳು ಹೇಳುವ ನುಡಿಮುತ್ತುಗಳು ಪರುಷಮಣಿ ಇದ್ದಂತೆ. ಅವು ಭಗವಂತನಲ್ಲಿ ನಂಬಿಕೆ ಹುಟ್ಟಿಸುತ್ತವೆ. ನಾವು ನಂಬಿದರೆ ನಮ್ಮ ಬದುಕು ಯಶಸ್ವಿಯಾದಂತೆ. ಬೇವು ಕಹಿಯಾಗಿದ್ದರೂ ರೋಗ ನಿವಾರಕದಂತೆ ಕಾರ್ಯ ಮಾಡುವಂತೆ ಅಧರಕ್ಕೆ ಕಹಿ ಉದರಕ್ಕೆ ಸಿಹಿಯಾಗಿರುವ ಆ ನುಡಿಮುತ್ತುಗಳು ಮೇಲ್ನೋಟಕ್ಕೆ ಕಠೋರ ಎನಿಸಿದರೂ ಸಿಹಿ ಫಲವನ್ನು ಕೊಡುತ್ತವೆ. ಇಂದಿನ ಮಾತು: ಪಾರ್ವತಿಯು ಶಿವನನ್ನು ಕುರಿತು ಭಗವಂತನಾದ ಹೇ ಶಿವನೇ, ಶಿವಾಶ್ರಮ ನಿವಾಸಿಗಳಿಗಾಗಿ ಶಿವಶಾಸ್ತ್ರಗಳಲ್ಲಿ ಹೇಳಿದ ನಿತ್ಯ ಮತ್ತು ನೈಮಿತ್ತಿಕ ಕರ್ಮವನ್ನು ಕುರಿತು ಕೇಳಬೇಕೆಂಬ ಇಚ್ಛೆಯಾಗಿದೆ. ಅದನ್ನು ಉಪದೇಶಿಸು ಎಂದು ಪ್ರಾರ್ಥಿಸುತ್ತಾಳೆ. ಪ್ರತಿನಿತ್ಯ ತಪ್ಪದೇ ಮಾಡುವ ಕರ್ಮಗಳಿಗೆ ನಿತ್ಯ ಕರ್ಮವೆಂದು ಕರೆಯುತ್ತಾರೆ. ಅಕರಣಿ ಪ್ರತ್ಯವಾಯತ್ವಂ ನಿತ್ಯಕರ್ಮತ್ವಂ ಎಂಬ ಲಕ್ಷಣದ ಮೇರೆಗೆ ಯಾವುದನ್ನು ಮಾಡದೇ ಇರುವುದರಿಂದ ಪಾಪ ಉಂಟಾಗುತ್ತದೆಯೋ ಅದು ನಿತ್ಯಕರ್ಮ. ಆದ್ದರಿಂದ ನಮಗೆ ಪಾಪ ಅಂಟಿಕೊಳ್ಳಬಾರದೆಂದು ಬಯಸುವ ಪ್ರತಿಯೊಬ್ಬರೂ ತಪ್ಪದೆ ನಿತ್ಯಕರ್ಮವನ್ನು ಆಚರಿಸಬೇಕಾಗುತ್ತದೆ. ಅದೇ ತೆರನಾಗಿ ಯಾವುದಾದರೊಂದು ನಿಮಿತ್ತವನ್ನು ಕಾರಣವಾಗಿರಿಸಿಕೊಂಡು ಮಾಡುವ ಧಾರ್ಮಿಕ ಕರ್ಮಗಳಿಗೆ ನೈಮಿತ್ತಿಕ ಕರ್ಮವೆಂದು ಕರೆಯಲಾಗುತ್ತದೆ. ಶರಣು ಶರಣಾರ್ಥಿಗಳು.